ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲಿ 40% ಕಮಿಷನ್ ನಿಮಗೆ ಕಾಂಗ್ರೆಸ್ ಒಂದ್ ರೀತಿ ಪ್ರಬಲ ಅಸ್ತ್ರ ಸಿಕ್ಕಿತ್ತು. ಈಗ ಲೋಕಸಭಾ ಚುನಾವಣೆಯಲ್ಲಿ ಮಾಜಿ ಸಚಿವ ಗಂಡಸಿ ಶಿವರಾಮ್ ಕೊಟ್ಟಿರೋ ಹೇಳಿಕೆ ಬಿಜೆಪಿಗೆ ಅಸ್ತ್ರ ಆಗೈತೆ.
ಏನತ್ರ?
ನಮ್ಮಲ್ಲೂ ಇದೆ 40% ಕಮಿಷನ್ ಇದೆ ಅಂತ.
50% ಇದೆ ಅಂತ.
ಅದರಿಂದ ಜಾಸ್ತಿ 50% ಇದೆ.
40% ಇಂದ ಜಾಸ್ತಿ ಇದೆ.
ಹೌದಾ ಸರ್? ಇದೆಯಾ ನಿಮ್ ಸರ್ಕಾರದಲ್ಲಿ ಆ ಥರ 50%?
ಅವ್ರು ಹೇಳ್ಬೇಕಲ್ಲ, ಇಲ್ಲ ಹೇಳಿದಾರ ಹೇಳ್ಬೇಕು. ನಾವಿಲ್ಲಿ ಅದನ್ನ ಹುಡುಕಾಡ್ ಕೂತ್ಕೋಬೇಕು ಎಲ್ಲಿದಾತ
ಅವ್ರು ನಿಮ್ ಪಕ್ಷದ ಮಾಜಿ ಸಚಿವರು ಹೇಳಿದ್ದಾರೆ.
ಅದು. ಈಗ ಯಾರು ಎಲ್ಲಿ ಹೆಂಗ್ ತೊಂದ್ರೆ ಅವ್ರು ಪ್ರೂವ್ ಮಾಡ್ಬೇಕು, ಅವ್ರು ಹೇಳ್ಬೇಕು. ನಾವೆಲ್ಲಿ ಹೇಳ್ಬೇಕು? ಯಾರಿಗೆ ಯಾರನ್ನ ದೃಷ್ಟಿ ಇಟ್ಕೊಂಡು ಹೇಳಿದ್ದಾರೆ, ಅವ್ರ ಟಾರ್ಗೆಟ್ ಯಾರ್ದು, ಅವ್ರು ಹೇಳ್ಬೇಕಲ್ಲ. ಇನ್ನು ನಾವಿಲ್ಲಿ ಯಾರು ಹೇಳಕ್
ಅಲ್ಲ, ಇಂಥದ್ದೊಂದು ಇದು ಯಾಕೆ ಸರ್ ಆರೋಪ ಮಾಡಿದ್ದು?
ನೀವು ಅವ್ರನ್ನ ಕೇಳ್ಬೇಕು. ಮತ್ತೆ ನಾವು ನಮ್ಗೆ ನಾವೇ ಹೇಳೋದು. ಈಗ ಗಂಡಸಿ ಶಿವರಾಮನ್ನು ಕೇಳಬೇಕು, ಯಾಕೆ ಕೇಳಿದ್ದಾರೆ, ಯಾರನ್ನ ಟಾರ್ಗೆಟ್ ಇಟ್ಟು ಹೇಳಿದ್ದಾರೆ, ಅವ್ರು ಹೇಳ ಸ್ಪಷ್ಟೀಕರಣ ಕೊಡ್ಬೇಕಾದ್ರೆ ಅವ್ರ ಡ್ಯೂಟಿ, ನಾವು ನಮ್ದಲ್ಲ ಅದಕ್ಕೆ.
ನಿಗಮ ಮಂಡಳಿದು ಸರ್, ಶಾಸಕರ ಅಭಿಪ್ರಾಯ ಪಡೆದಿಲ್ಲ ಅಂತ ಹಿರಿಯ ಶಾಸಕರ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಅದಕ್ಕೆ ಏನಾದ್ರು ನಿನ್ನೆ Dinner Meeting ಕರೆದು.
ಅಲ್ಲ, ಆಲ್ರೆಡಿ ಸೀನಿಯರ್ ಇದ್ದವ್ರು ಕೊಡ್ಬೇಕಿತ್ತು, ಕೊಟ್ಟಿದ್ದಾರೆ ಅಷ್ಟೇ. ಮಾನದಂಡ ಇರೋದು ಓನ್ಲಿ ಸೀನಿಯಾರಿಟಿ. ಸೀನಿಯಾರಿಟಿ ಬಿಟ್ಟರೆ ಏನೂ ಇಲ್ಲ ಅದಕ್ಕೆ. 3, 4, 5 ಕೊಟ್ಟಿದ್ದಾರೆ ಅಷ್ಟೇ. ಮಿಕ್ಕಿದವರು ಮತ್ತೆ 30 ತಿಂಗಳು. ಸೊ ಆಲ್ಮೋಸ್ಟ್ ಎಲ್ಲರೂ 90% 100ವರೆಗೆ ಸಮಾಧಾನ ಆಗ್ತಾರೆ, 100 ಹಾಗೆ ಆಗ್ತಾರೆ.
ಮತ್ತೆ ಶಾಸಕರಿಗೆ ಏನೋ ಸಿಕ್ತು ನಿಗಮ ಮಂಡಳಿ, ಕಾರ್ಯಕರ್ತರಿಗೆ ಯಾಕೆ ಸರ್ ಇಷ್ಟು ವಿಳಂಬ ಆಗ್ತಾರೆ?
ಯಾಕೋ ಕಾರ್ಯಕರ್ತರದ್ದು ಗೊಂದಲ ಆಗ್ತಿದಿಲ್ಲ ಸರ್. ಒಂದಷ್ಟು AICC secretary ಸೇರಿಸಿದ್ರು ಅನ್ನೋ ಕಾರಣಕ್ಕೋಸ್ಕರ ಸ್ವಲ್ಪ ವಿಳಂಬ ಆಯ್ತು. ಈಗ ಮತ್ತೆ ಈಗ ಮೊನ್ನೆ ಅಷ್ಟೇ ಒಂದು ಹೊರಗಡೆ ಬಂದಿರುವಂತ ಒಂದು ಪಟ್ಟಿ ಏನು ವೈರಲ್ ಆಗಿದೆ, ಆ ಪಟ್ಟಿಯಲ್ಲಿ ಹೆಸರುಗಳಿಗೂ ಕೂಡ ವಿರೋಧ ವ್ಯಕ್ತ ಆಗ್ತಾ ಇದೆ.
ಸ್ವಾಭಾವಿಕ ಅದೇ, ಅದನ್ನ ಎಲ್ಲರೂ ಸಮಾಧಾನ ಮಾಡ್ಲಿಕ್ಕೆ ಆಗೋಲ್ಲ. ಈಗ ಒಂದ್ ಜಿಲ್ಲೆಯಲ್ಲಿ ಯಾರೋ ಮಾಡಿದ್ರ ಅವ್ರು ನನಗೆ ಸರಿ ಇರಲ್ಲ, ಇಲ್ಲೆಲ್ಲೋ ಬೇಕಾಗಿರ್ತಾನ, ಅವ್ರು ನನಗೆ ಬೇಡ ಅಂತಾರ, ಅದೆಲ್ಲ ನಡೆದು ಏನ್ ಮಾಡ್ಲಿಕ್ಕೆ ಆಗೋಲ್ಲ ಅದು. ಆ ರೀತಿ ಒಂದ್ 2-3 ಜಿಲ್ಲೆಯಲ್ಲಿ ಹಾಗೆ ಆಗ್ತೈತೆ, ಅದನ್ನ ಏನ್ ಮಾಡ್ಲಿಕ್ಕೆ ಆಗೋಲ್ಲ. ನಮಗ್ ಬೇಡ ಅಂದ್ರೆ ಹೈಕಮಾಂಡಿಗೆ ಬೇಕಾಗಿರ್ತೈತೆ, ಇಲ್ಲಿ ಬೆಂಗಳೂರಲ್ಲಿ ಬೇಕಾಗಿರ್ತಾರ ಅವರು, ಅವ್ರಿಗೆ ಯಾವ್ದೋ ರೀತಿಯಿಂದ ಪಕ್ಷಕ್ಕೆ ಅನುಕೂಲ ಆಗಿರ್ತಾನ ಅವನು. ನಮ್ದು ಅವನು ಜಿಲ್ಲೆಯಲ್ಲಿ ಜಗಳ, ಇಲ್ಲಿ ಸರಿ ಇರ್ತಾನೆ, ಏನ್ ಮಾಡಕ್ಕಾಗ್ತದೆ, ನೀವೇನ್ ಮಾಡ ಓವರ್ ಆಲ್ ಮಾಡಿಬಿಡ್ತಾರ ಒಂದ್ಸಾರಿ.
ಅದ್ರ ಬಗ್ಗೆ ಏನ್ ಚರ್ಚೆ ಆಯ್ತಾ ಸರ್?
ಯಾವ್ದ್ರ
ನಿಗಮ ಮಂಡಳಿ.
ನಿಮ್ಗೆ ಓನ್ಲಿ ಪ್ಯೂರ್ಲಿ MP ಚುನಾವಣೆ ಅಭ್ಯರ್ಥಿಗಳ ಅಂತಿಮ ಪಟ್ಟಿ ಅಷ್ಟೇ.